ಕಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಕೆಲವೊಬ್ಬರು ಅಂದ್ಕೊಳ್ತಾ ಇದ್ದೀರಾ ಅಲ್ವಾ, ನಾವು ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ನಮಗೆ ಯಾವುದೇ ರೀತಿ ಫಲ ಸಿಗ್ತಾ ಇಲ್ಲ ಅಂತ ಹೇಳಿ ಕೆಲವರು ಮನಸ್ಸಲ್ಲಿ ಪ್ರಶ್ನೆಯನ್ನು ಮಾಡ್ಕೊಳ್ತಾ ಇದ್ದರೆ, ಇನ್ನೂ ಕೆಲವರು ನಮಗೆ ಒಳ್ಳೆಯದಾಗ್ತಾ ಇದೆ, ತುಂಬ ಒಳ್ಳೆಯದಾಗ್ತಾ ಇದೆ, ಬಾಬಾರವರು ನಮ್ಮ ಜೊತೆಗಿರುವ ಅನುಭೂತಿಗಳು ಅನುಭವಗಳಾಗ್ತಾ ಇದ್ದಾವೆ, ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಒಳ್ಳೆಯ ಪರಿಹಾರ ಮಾರ್ಗ ಸೂಚಿಸಿದ್ದಾರೆ ಬಾಬಾ, ಹಾಗೆ ನಾನು ಎಷ್ಟೇ ಸರಿ ಪೂಜೆ ಮಾಡಿದ್ರೂ ನಾನು ಅಂದ್ಕೊಂಡಿರೋ ಸಂಕಲ್ಪ ಈಡೇರಿದೆ ಅಂತ ಹೇಳಿ ಕೂಡ ಹೇಳೋರಿದ್ದಾರೆ ಅಲ್ವಾ ಸ್ನೇಹಿತರೆ. ಹಾಗಾದರೆ ಇಲ್ಲಿ ದೋಷಗಳೇನಪ್ಪ ಅಂದರೆ ಪ್ರಾರಬ್ಧ ಕರ್ಮ ಸ್ನೇಹಿತರೆ. ಕೆಲವೊಂದು ಸಮಯ ಪ್ರಾರಬ್ಧ ಕರ್ಮ ಕಳೆಯಲಿಕ್ಕೆ ಸ್ವಲ್ಪ ಸಮಯ ತಗೊಳತ್ತೆ ಅಷ್ಟೇ. ಆದರೆ ನೀವು ಅಂದ್ಕೊಂಡಿರೋ ಇಚ್ಛೆ ಈಡೇರೇ ಈಡೇರಿಸ್ತಾರೆ ಬಾಬಾ. ಒಂದು ಸಾರಿ ಬಾಬಾರವರಲ್ಲಿ ಮೊರೆ ಹೋಗಿ ಶರಣಾಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದಿರಾ ಅಂದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆ ವ್ಯರ್ಥವಾಗೋದಿಲ್ಲ. ನಿಮ್ಮ ನಿಷ್ಕಲ್ಮಶ ಭಾವದ ಭಕ್ತಿಗೆ ಶ್ರದ್ಧೆಗೆ ಬಾಬಾ ವರ ಕೊಡದೆ ಎಂದಿಗೂ ಇರೋದಿಲ್ಲ ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ, ಶುಭವಾಗತ್ತೆ. ಈಗ ಬಂದಿರೋ ಸಂಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕಷ್ಟ ದುಃಖಗಳಾಗಿರ್ಬೋದು, ಖಂಡಿತವಾಗಿಯೂ ನಾಳೆ ಇರೋದಿಲ್ಲ, ಒಳ್ಳೆಯದಾಗೇ ಆಗತ್ತೆ. ಶುಭ ಕಾಲ ಒದಗಿ ಬಂದೇ ಬರುತ್ತೆ ಸ್ನೇಹಿತರೆ. ನಂಬಿಕೆ ವಿಶ್ವಾಸದಿಂದ ತಾಳ್ಮೆಯ ಜೊತೆಗೆ ಬಾಬಾನಲ್ಲಿ ಇನ್ನೂ ಹೆಚ್ಚಾದ ದೃಢ ವಿಶ್ವಾಸವನ್ನು ಬೆಳೆಸ್ಕೊಂಡು ನೀವು ಮುಂದೆ ಸಾಗ್ರಿ. ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ. ಬಾಬಾರವರು ಯಾವಾಗ ಯಾವ ಲೀಲೆಗಳನ್ನು ನಡೆಸ್ತಾ ಇದ್ದಾರೆ, ಬಾಬಾರವರು ಯಾವಾಗ ಯಾವ ಸಮಯದಲ್ಲಿ ಹೇಗೆ ಯಾರಿಗೆ ಯಾವ ಲೀಲೆಗಳನ್ನು ತೋರಿಸ್ಬೇಕು ಅಂತ ಹೇಳಿ ಅಂದ್ಕೊಳ್ತಾರೆ, ಅದೇ ಥರ ನಡೆಯುತ್ತೆ ಅವರನ್ನು ನಂಬಿದ ಭಕ್ತರ ಜೀವನದಲ್ಲಿ ಸ್ನೇಹಿತರೆ. ಈ ವಿಚಾರವನ್ನು ನೀವು ಮನದಟ್ಟು ಮಾಡ್ಕೊಳ್ರಿ ಮೊದಲು. ಇಲ್ಲಿ ಅಂತಹದ್ದೇ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರು ತಾಯಿ ಜೋಗ್, ಶ್ರೀಮತಿ ಜೋಗ್ ಅವರನ್ನು ಬಹಳ ಪ್ರೀತಿ ಮತ್ತು ಗೌರವದಿಂದ ಕಾಣ್ತಾ ಇರ್ತಾರೆ. ಅವರು ಪ್ರೀತಿಯಿಂದ ಆಕೆಯನ್ನು ಆಯಿ ಅಂತ ಹೇಳಿ ಕರೀತಿರ್ತಾರೆ. ಆಯಿ ಅಂದರೆ ತಾಯಿ ಅಂತ ಅರ್ಥ ಸ್ನೇಹಿತರೆ. ಆಕೆ ಬಾಬಾ ಅವರ ಅನನ್ಯ ಭಕ್ತೆಯಾಗಿದ್ದು ಬಾಬಾ ಬಯಸುತ್ತಿದ್ದ ಯಾವುದೇ ಪ್ರಸಾದವನ್ನು ತಯಾರು ಮಾಡಿ ಕೊಡ್ತಿರ್ತಾರೆ. ಹಾಗೂ ಬಾಬಾ ಆಕೆಯ ಮನೆಗೆ ಕಳುಹಿಸುತ್ತಿದ್ದ ಭಕ್ತರ ಯೋಗಕ್ಷೇಮವನ್ನು ಕೂಡ ಬಹಳ ಮುತುವರ್ಜಿ ವಹಿಸಿ ನೋಡಿಕೊಳ್ತಾ ಇರ್ತಾರೆ. ಯಾಕಂದರೆ ಬಾಬಾರವರ ಆಜ್ಞೆ ಅಂದರೆ ಭಗವಂತನ ಆಜ್ಞೆ ಅಂತಲೇ ಅವರು ತಿಳಿದಿರ್ತಾರೆ. ಭಗವಂತನಲ್ಲಿ ಬಾಬಾನಲ್ಲಿ ಎಂದೂ ಭೇದವನ್ನು ತೋರಿರಲಿಲ್ಲ ಅವರು. ಭಗವಂತನ ಆಜ್ಞೆ ಅಂತಲೇ ಪರಿಪಾಲನೆ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಬೆಳಗ್ಗೆ ಉಪಹಾರ ಪ್ರಸಾದವನ್ನು ತಮ್ಮೊಂದಿಗೆ ತೆಗೆದುಕೊಂಡು ದ್ವಾರಕಾಮಾಯಿಗೆ ತೆರಳುತ್ತಾರೆ. ಬಾಬಾ ಆಕೆಯನ್ನು ತಮ್ಮ ಹತ್ತಿರಕ್ಕೆ ಕೂಗಿ ಕರೆದು ಆಕೆಯನ್ನು ಉದ್ದೇಶಿಸಿ, ಆಯಿ, ಈ ದಿನ ನಿನ್ನ ಮನೆಯ ಬಳಿ ಕೋಣವೊಂದು ಬರಲಿದೆ, ಹಾಗಾಗಿ ಬಹಳಷ್ಟು ಪೂರಣ ಪೋಳಿ ಅಂದರೆ ಬೇಯಿಸಿದ ಬೇಳೆ, ಬೆಲ್ಲ ಮತ್ತು ಏಲಕ್ಕಿಯನ್ನು ಬೆರೆಸಿ ಮಾಡಿದ ಸಿಹಿ ತಿಂಡಿ ಅಂತ ಕರೀತಾರೆ ಸ್ನೇಹಿತರೆ. ಅಂದರೆ ಹೋಳಿಗೆ, ಮರಾಠಿ ಭಾಷೆಯ ಅರ್ಥ ಇರ್ಬೋದು ಇದು ನನಗನ್ನಿಸ್ತಂಗೆ. ತಯಾರು ಮಾಡು, ಅಲ್ಲದೆ ಅದಕ್ಕೆ ಹೆಚ್ಚಾಗಿ ತುಪ್ಪವನ್ನು ಬೆರೆಸು, ನಂತರ ಅದನ್ನು ನಿಮ್ಮ ಮನೆಯ ಬಳಿಗೆ ಬರುವ ಕೋಣಕ್ಕೆ ತಿನ್ನಲು ಕೊಡು ಅಂತ ಹೇಳಿ ನುಡಿತಾರೆ. ಬಾಬಾ ಹಾಗೆ ನುಡಿಯುತ್ತಿದ್ದಂತೆ ಆಯಿ ಕೂಡಲೇ ಹಾಗೆಯೇ ಆಗಲಿ ಎಂದು ತಮ್ಮ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಆದರೆ ಆಕೆ ಸಂದೇಹದಿಂದ ಬಾಬಾರವರನ್ನು ಕುರಿತು, ಬಾಬಾ, ಖಂಡಿತವಾಗಿಯೂ ನಾನು ತಪ್ಪದೆ ಹೆಚ್ಚಾಗಿ ತುಪ್ಪವನ್ನು ಬೆರೆಸಿ ಪೂರಣ ಪೋಳಿಯನ್ನು ತಯಾರಿಸ್ತೇನೆ ಹಾಗೂ ನಾನು ಅದನ್ನು ಕೋಣಕ್ಕೆ ತಿನ್ನಿಸುತ್ತೇನೆ ಕೂಡ. ಆದರೆ ಕೋಣವನ್ನು ಹುಡುಕಿಕೊಂಡು ನಾನು ಎಲ್ಲಿ ಅಲೆದಾಡಲಿ? ನೀವೇ ಹೇಳಿ. ಒಂದು ವೇಳೆ ಕೋಣ ಕಂಡು ಬಂದರೂ ಸಹ ನೀವು ಹೇಳಿದ ಕೋಣ ಅದೇ ಎಂದು ಗುರುತಿಸುವ ಬಗೆ ಎಂತು ಎಂದು ಪ್ರಶ್ನಿಸುತ್ತಾರೆ. ಆಗ ಬಾಬಾ ಆಕೆಯನ್ನು ಉದ್ದೇಶಿಸಿ, ಆಯಿ, ನೀನು ಅದರ ಬಗ್ಗೆ ಏತಕ್ಕೆ ಚಿಂತಿಸುವೆ? ನೀನು ಪೂರ್ಣ ಪೋಳಿಯನ್ನು ತಯಾರು ಮಾಡು. ತಯಾರು ಮಾಡು ಮುಗಿಸುತ್ತಿದ್ದಂತೆಯೇ ಒಂದು ಕೋಣವು ತಾಂತಾನೇ ನಿನ್ನ ಮನೆಯ ಬಾಗಿಲಿಗೆ ಬರುತ್ತದೆ ಎಂದು ಉತ್ತರಿಸ್ತಾರೆ. ಬಾಬಾರವರ ಉತ್ತರದಿಂದ ಗಲಿಬಿಲಿಗೊಂಡ ಆಕೆ ಅವರನ್ನು ಮತ್ತೊಮ್ಮೆ ಉದ್ದೇಶಿಸಿ, ಬಾಬಾ, ನಾನು ವಾಸ ಮಾಡುವ ಮನೆಗೆ ಎರಡು ಬಾಗಿಲುಗಳಿವೆ. ಪ್ರತಿನಿತ್ಯ ಅನೇಕ ಕೋಣಗಳು ಮೇಯಲು ಹೋಗುವ ದಾರಿಯಲ್ಲಿ ನಮ್ಮ ಮನೆಯ ಮುಂದೆಯೇ ಹಾದು ಹೋಗ್ತವೆ. ಆಗಾಗ್ಗೆ ಆ ಕೋಣಗಳು ನಾನು ಆಹಾರ ನೀಡುತ್ತೇನೆ ಎಂದು ಆಸೆಯಿಂದ ನಮ್ಮ ಮನೆಯ ಮುಂದೆ ನಿಂತ್ಕೊಳ್ತವೆ ಎಂದು ನುಡಿತಾರೆ. ಆಗ ಬಾಬಾ ಆಕೆಯನ್ನು ಉದ್ದೇಶಿಸಿ, ಆಯಿ, ನೀನು ಪೂರ್ಣ ಪೋಳಿಯನ್ನು ಮಾಡಿ ಮುಗಿಸಿ ಅದಕ್ಕೆ ತುಪ್ಪವನ್ನು ಸವರುತ್ತಿದ್ದಂತೆಯೇ ಒಂದು ಪ್ರತ್ಯೇಕ ಕೋಣ, ನೀನು ದಿನನಿತ್ಯ ನೋಡುವ ಕೋಣಗಳಲ್ಲ, ನಿನ್ನ ಮನೆಯ ಹಿಂಬಾಗಿಲಿಗೆ ಬಂದು ನೀನು ನೀಡುವ ಪೂರ್ಣ ಪೋಳಿಗಾಗಿ ಕಾಯುತ್ತಾ ನಿಂತಿರುತ್ತದೆ ಮೌನವಾಗಿ. ಯಾವುದೇ ರೀತಿಯಲ್ಲಿ ನಿನ್ನನ್ನು ನೋಡಿ ಗಲಿಬಿಲಿಗೊಳ್ಳೋದಿಲ್ಲ. ಯಾಕಂದರೆ ಆ ಕೋಣಕ್ಕೆ ಗೊತ್ತಿದೆ ನೀನು ಅದಕ್ಕೋಸ್ಕರನೇ ಪೂರ್ಣ ಪೋಳಿಯನ್ನು ಮಾಡುತ್ತಿದ್ದೀಯಾ ಅಂತ ಹೇಳಿ. ಅದು ಅರ್ಥ ಮಾಡಿಕೊಂಡು ಮೌನವಾಗಿ ನಿಂತುಕೊಂಡಿರುತ್ತೆ, ಅದೇ ಕೋಣ ಆಗಿರುತ್ತೆ ಅದು. ಹಾಗಾಗಿ ನೀನೇನು ಗಲಿಬಿಲಿಗೊಳ್ಳಬೇಡ ಅಂತ ಹೇಳಿ ಬಾಬಾರವರು ಅವಳಿಗೆ ಹೇಳ್ತಾರೆ. ಬಾಬಾ ಅವರ ಉತ್ತರದಿಂದ ತೃಪ್ತಳಾದ ಆಯಿ ತಮ್ಮ ಮನೆಗೆ ವಾಪಸ್ ತೆರಳುತ್ತಾರೆ. ಅತ್ಯಂತ ಎಚ್ಚರಿಕೆ ವಹಿಸಿ ಆಕೆ ಬಹಳಷ್ಟು ಸ್ವಾದಿಷ್ಟವಾದ ಪೂರ್ಣ ಪೋಳಿಗಳನ್ನು ತಯಾರಿಸ್ತಾರೆ. ಆಕೆ ಆ ಪೂರ್ಣ ಪೋಳಿಗೆ ಹೆಚ್ಚು ತುಪ್ಪವನ್ನು ಸವರುವುದನ್ನು ಮರೆಯೋದಿಲ್ಲ. ಅಷ್ಟು ಹೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಮೂವತ್ತಾಗಿರುತ್ತೆ ಸಮಯ. ಅಷ್ಟು ಹೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಮೂವತ್ತಾಗಿರುತ್ತೆ ಸಮಯ. ಆಕೆ ತನ್ನ ಮನೆಯ ಹಿಂಬಾಗಿಲಿಗೆ ಹೋಗಿ ನೋಡಲು ಆ ಕೋಣವು ಅದಾಗಲೇ ಬಂದು ಆಕೆ ತರಲಿದ್ದ ಪೂರ್ಣ ಪೋಳಿಗಾಗಿ ಕಾದುಕೊಂಡು ನಿಂತಿರುತ್ತೆ. ಆ ಕೋಣವನ್ನು ನೋಡಿ ಆಕೆ ಆಶ್ಚರ್ಯವಾದರೂ ಕೂಡ ಬಾಬಾ ನುಡಿದ ಮಾತುಗಳು ನಿಜವಾಗಿದ್ದಕ್ಕಾಗಿ ಆಕೆಗೆ ಬಹಳ ಸಂತೋಷವಾಗಿರುತ್ತೆ. ಆ ಕೋಣವು ಬೇರೆಯದ್ದೇ ಆಗಿರುತ್ತದೆ, ಇಷ್ಟು ಇಷ್ಟು ದಿನ ನೋಡಿದ ಕೋಣಗಳಿಗಿಂತ ಭಿನ್ನವಾಗಿರುತ್ತದೆ ಎಂದು ಆಕೆ ಅಂದ್ಕೊಳ್ತಾಳೆ. ನಂತರ ಆಕೆ ಅಡುಗೆ ಮನೆಯೊಳಗೆ ತೆರಳಿ ಮಾಡಿದ್ದ ಎಲ್ಲ ಪೂರ್ಣ ಪೋಳಿಗಳನ್ನು ತೆಗೆದುಕೊಂಡು ಬಂದು ಆ ಕೋಣಕ್ಕೆ ತಿನ್ನಲು ನೀಡ್ತಾಳೆ. ಅಂತೆಯೇ ಆ ಕೋಣವು ಆಕೆ ನೀಡಿದ ಎಲ್ಲ ಪೂರ್ಣ ಪೋಳಿಗಳನ್ನು ತಿಂದು ಆಕೆಯ ಸಮ್ಮುಖದಲ್ಲಿಯೇ ಪ್ರಾಣ ತ್ಯಾಗ ಮಾಡುತ್ತೆ, ನಿಶ್ಚಿಂತೆಯಿಂದ ನಗು ನಗುತ್ತಾ ಸ್ನೇಹಿತರೆ. ಅದನ್ನು ಕಂಡು ಆಯಿ ಬಹಳ ಹೆದರಿ ಕಂಗೆಡ್ತಾಳೆ ಹಾಗೂ ನಡೆದ ಘಟನೆಯನ್ನು ನೆನೆಸ್ಕೊಂಡು ತೀವ್ರ ದುಃಖಕ್ಕೆ ಒಳಗಾಗ್ತಾಳೆ. ಆ ಆ ಕೋಣವು ಮರಣವನ್ನಪ್ಪುವುದಕ್ಕೆ ನಾನೇ ಕಾರಣವೆಂದು, ತಾವೇ ಕಾರಣವೆಂದು ಆಕೆ ಅಂದುಕೊಳ್ತಾಳೆ. ಕೂಡಲೇ ಆಕೆ ಅಡುಗೆ ಮನೆಯೊಳಗೆ ತೆರಳಿ ಪೂರ್ಣ ಪೋಳಿಯನ್ನು ತಯಾರಿಸಲು ಬಳಸಿದ್ದ ಪ್ರತಿಯೊಂದು ಪದಾರ್ಥಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾಳೆ. ಆದರೆ ಯಾವ ರೀತಿಯ ತಪ್ಪು ನಡೆದಿರಲು ಯಾವ ತಪ್ಪು ನಡೆದಿರುವುದು ಕಂಡುಬರೋದೇ ಇಲ್ಲ. ಇದರಿಂದ ಆಕೆ ಮನಸ್ಸು ತೀವ್ರ ಕ್ಷೋಭೆಗೆ ಒಳಗಾಯಿತು. ಆಕೆ ತಮ್ಮ ಮನದಲ್ಲಿಯೇ, ನಾನು ಪ್ರೀತಿ ಮತ್ತು ಸಂತೋಷದಿಂದ ಈ ಎಲ್ಲ ಪೂರ್ಣ ಪೋಳಿಗಳನ್ನು ತಯಾರಿಸಿದೆ, ಆದರೂ ಈ ಘಟನೆ ಜರುಗಿದ್ದಾದರೂ ಏಕೆ? ಈ ಕೋಣ ಸಾವನ್ನಪ್ಪಿದ್ದಾದರೂ ಯಾಕೆ?
ನಾನು ಈ ಕೋಣವನ್ನು ಸಾಯಿಸದೇ ಇದ್ದರೂ ಈ ಗ್ರಾಮದ ಪ್ರತಿಯೊಬ್ಬ ನಿವಾಸಿಗಳು ಇದರ ಸಾವಿಗೆ ನನ್ನನ್ನೇ ಹೊಣೆಗಾರ್ತಿಯನ್ನಾಗಿ ಮಾಡುತ್ತಾರೆ. ಎಲ್ಲರೂ ನನ್ನ ಬಗ್ಗೆ ಏನು ತಿಳಿದುಕೊಳ್ಳಬಹುದು, ಯಾವ ರೀತಿ ಮಾತನಾಡಬಹುದು? ನಾನು ಕೇವಲ ಬಾಬಾ ಅವರ ಆಜ್ಞೆಯನ್ನು ಪಾಲಿಸಿದೆ ಅಷ್ಟೇ. ಇದು ಇದು ಯಾರಿಗೆ ಸೇರಿದ ಕೋಣವೋ ಏನೋ ಗೊತ್ತಿಲ್ಲವಲ್ಲ. ಆ ಕೋಣದ ಮಾಲೀಕನಿಗೆ ವಿಷಯ ತಿಳಿಯುತ್ತಿದ್ದಂತೆಯೇ ಅವನು ನಾನು ಈ ಕೋಣವನ್ನು ಕೊಂದೆನೆಂದು ನನ್ನ ಮೇಲೆ ಆರೋಪ ಮಾಡುತ್ತಾನೆ, ಆರೋಪ ಹೊರಿಸುತ್ತಾನೆ. ಒಂದು ವೇಳೆ ಅವನೇನಾದರೂ ಕೋಣದ ಬದಲಿಗೆ ಹಣವನ್ನು ನೀಡುವಂತೆ ಒತ್ತಾಯ ಮಾಡಿದಲ್ಲಿ ಆ ಕೋಣ ಎಷ್ಟು ಬೆಲೆ ಬಾಳಬಹುದೋ ಏನೋ. ಅವನೇನಾದರೂ ಪೊಲೀಸರಿಗೆ ದೂರು ನೀಡಿದಲ್ಲಿ ಏನು ಮಾಡುವುದು? ಅದರಿಂದ ಏನು ಪರಿಣಾಮ ಉಂಟಾಗಬಹುದು? ಈ ರೀತಿ ಎಲ್ಲ ಚರ್ಚೆ ಮಾಡ್ತಾಳೆ. ಬಾಬಾ ಈ ಬ್ರಹ್ಮಾಂಡದ ಸೃಷ್ಟಿಕರ್ತರಾಗಿದ್ದಾರೆ, ನಾನು ಕೇವಲ ಅವರ ಆಜ್ಞೆಯನ್ನು ಪಾಲಿಸಿದೆ ಅಷ್ಟೆ. ಹಾಗಾಗಿ ಅದರ ಪರಿಣಾಮ ವ್ಯತಿರಿಕ್ತವಾದ ಪಕ್ಷದಲ್ಲಿ ಅವರು ನನ್ನನ್ನು ಖಂಡಿತವಾಗಿಯೂ ಅದಕ್ಕಾಗಿ ಕ್ಷಮಿಸುತ್ತಾರೆ, ಹಾಗೆ ರಕ್ಷಿಸುತ್ತಾರೆ ಎಂದು ಯೋಚಿಸುತ್ತಾ ಆಕೆ ತಮಗೆ ತಾವೇ ಸಮಾಧಾನ ಮಾಡಿಕೊಳ್ತಾರೆ. ನಂತರ ಆಕೆ ಬಾಬಾ ಅವರ ಬಳಿಗೆ ಬೇಗ ಬೇಗ ಹೋಗ್ತಾಳೆ. ನಡೆದ ಘಟನೆಯನ್ನು ಚಾಚೂ ತಪ್ಪದೆ ವಿವರಿಸ್ತಾಳೆ. ಆಗ ಬಾಬಾ ಆಕೆಯನ್ನು ಉದ್ದೇಶಿಸಿ, ಆಯಿ, ಹೆದರುವ ಅವಶ್ಯಕತೆ ಇಲ್ಲ. ಇಂದು ಏನು ನಡೆಯುತ್ತೋ ಅದು ಕೆಟ್ಟದ್ದೇನೂ ಅಲ್ಲ, ಅದು ಇಂದು ಆಗಿಯೇ ತೀರಬೇಕಾಗಿತ್ತು. ಆ ಕೋಣಕ್ಕೆ ಇದೊಂದು ಹೆಬ್ಬಯಕೆ ಇತ್ತು, ತಾನು ಪೂರ್ಣಪೋಳಿಯನ್ನು ತಿನ್ನಬೇಕೆಂದು. ಆ ಬಯಕೆ ಪೂರ್ಣವಾಗುತ್ತಿದ್ದಂತೆಯೇ ಅದಕ್ಕೆ ತೃಪ್ತಿಯಾಗಿ ನಿಶ್ಚಿಂತೆಯಿಂದ ಈ ಜನ್ಮದಿಂದ ಬಿಡುಗಡೆ ಹೊಂದಿತು ಅಷ್ಟೇ. ಹಾಗಾಗಿ ಅದು ಮುಂದೆ ಉತ್ತಮ ಜನ್ಮವನ್ನು ಪಡೆಯುತ್ತದೆ. ಈಗ ನೀನು ಯಾವುದೇ ಹೆದರಿಕೆ ಇಲ್ಲದೆ ಮನೆಗೆ ವಾಪಸ್ ಹೋಗು. ಯಾವ ರೀತಿಯ ಸಮಸ್ಯೆಯು ಬರದಂತೆ ನಾನು ನೋಡಿಕೊಳ್ಳುತ್ತೇನೆ. ಆ ಕೋಣವನ್ನು ಕೆಳ ಜನ್ಮದಿಂದ ಬಿಡುಗಡೆಗೊಳಿಸಿ ಉತ್ತಮ ಜನ್ಮ ದೊರೆಯುವಂತೆ ಮಾಡಿರುವೆ. ಕಾರಣ ಕೆಟ್ಟದಾಯಿತೆಂದು ಅಂದುಕೊಳ್ಳುವುದಾಗಲಿ ಅಥವಾ ಅದಕ್ಕಾಗಿ ದುಃಖಿಸುವ ಕಾರಣವಿಲ್ಲ. ನೀನು ಆ ಕೋಣವನ್ನು ಕೆಳಜನ್ಮದಿಂದ ಮೇಲಕ್ಕೆತ್ತಿ ಉತ್ತಮ ಜನ್ಮ ಪಡೆಯುವಂತೆ ಮಾಡಿರುವುದರಿಂದ ಏತಕ್ಕಾಗಿ ನೀನು ಅಸಂತುಷ್ಟಳಾಗಬೇಕು ಹೇಳು ಎಂದು ನುಡಿತಾರೆ ಬಾಬಾರವರು. ಬಾಬಾರವರೇ ರಕ್ಷಣೆ ಕೊಟ್ಟ ಮೇಲೆ ಅವಳಿಗೆ ಇನ್ನೇನು ಚಿಂತೆ ಹೇಳ್ರಿ ಸ್ನೇಹಿತರೆ. ಹಾಗಾಗಿ ಅವಳು ನಿಶ್ಚಿಂತೆಯಿಂದ ಮನೆಗೆ ಮರಳುತ್ತಾಳೆ. ಅವರು ಯಾವುದೇ ರೀತಿಯ ತಪ್ಪುಗಳನ್ನು ಅವರ ಮೇಲೆ ಹೊರಿಸೋದಿಲ್ಲ, ಅವಳ ಮೇಲೆ ಹೊರಿಸುವುದಿಲ್ಲ. ಕೋಣದ ಅಂತ್ಯಕ್ರಿಯೆ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತೆ. ಅವಳು ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕಾಗಿ ಮನಃ ಸಂತೋಷದಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾಳೆ. ಹಾಗೆ ಬಾಬಾರವರ ಲೀಲೆ ಎಂತಹದ್ದಪ್ಪ, ನನ್ನಿಂದ ಕೂಡ ಈ ರೀತಿಯ ಕೆಲಸವನ್ನು ಮಾಡಿಸಿ ಒಂದು ಪ್ರಾಣಿಗೆ ಮೋಕ್ಷ ಅಷ್ಟು ದೊರಕಿಸಿಕೊಡುವಷ್ಟು ಪುಣ್ಯವಂತಳನ್ನಾಗಿಸಿದರು ನನ್ನನ್ನು ಅಂತೇಳಿ ಕೃತಜ್ಞತೆಗಳನ್ನು ಬಾಬಾರವರಿಗೆ ಸಲ್ಲಿಸ್ತಾಳೆ. ಹಾಗೆ ಅದರಿಂದ ಯಾವುದೇ ರೀತಿ ತೊಂದರೆಗಳು ಬರ್ದೇ ಇರೋ ಹಾಗೆ ನನ್ನನ್ನು ಕಾಪಾಡಿದ್ರು, ರಕ್ಷಿಸಿದ್ರು, ಅವರ ಕೊಟ್ಟ ಮಾತನ್ನು ಅವರು ಉಳಿಸ್ಕೊಂಡ್ರು ಅಂತ ಹೇಳಿ ಅವಳು ಸಂತುಷ್ಟಳಾಗ್ತಾಳೆ ಸ್ನೇಹಿತರೆ. ಇದರಲ್ಲೇ ತಿಳ್ಕೊಳ್ರಿ, ಕೆಲವೊಂದು ಸಾರಿ ನಮಗೆ ಗೊತ್ತಿಲ್ಲದೆ ಗೊತ್ತಿದ್ದೇನೋ ಕೆಲವೊಂದು ತಪ್ಪಾಗ್ಬಿಡ್ತವೆ ಸ್ನೇಹಿತರೆ. ತಪ್ಪುಗಳು ನಾವಾಗಿ ಉದ್ದೇಶಪೂರ್ವಕವಾಗಿ ಪದೇ ಪದೇ ಮಾಡೋದಕ್ಕೆ ಖಂಡಿತವಾಗಿಯೂ ನಮಗೆ ಶಿಕ್ಷೆ ಸಿಗುತ್ತೆ. ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ, ಭಗವಂತನ ಅನುಗ್ರಹ ಆಶೀರ್ವಾದದಿಂದ ನಮ್ಮ ಕೈಯಿಂದ ಈ ರೀತಿ ಏನಾದರೂ ಒಂದು ನಡಿಲೇಬೇಕು ಅಂತ ಹೇಳಿ ಅದು ವಿಧಿಲಿಖಿತವಾಗಿ ಬರೆದಿತ್ತು ಅಂದರೆ ಖಂಡಿತವಾಗಿಯೂ ಅದಕ್ಕೆ ಯಾವುದೇ ರೀತಿ ದೋಷಗಳು ತಗುಲೋದಿಲ್ಲ. ಕೆಲವರು ಆಪಾದನೆ ಮಾಡಿದರೂ ಕೂಡ ಆ ಆಪಾದನೆಗಳಿಂದ ನಾವು ಆದಷ್ಟು ಬೇಗ ಮುಕ್ತಿಯನ್ನು ಪಡಿತೀವಿ. ಹಾಗೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸ್ತೀವಿ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ಕೆಲವೊಂದು ಬಾರಿ ನಾವು ಮಾಡದೇ ಇರೋ ತಪ್ಪಿಗೆ ತಪ್ಪಿತಸ್ಥರಾಗಿ ಮಾಡಿಬಿಡ್ತಾರೆ ಕೆಲವು ಜನರು.
ಆದರೆ ಬಾಬಾರವರ ಅನುಗ್ರಹ ಆಶೀರ್ವಾದವಿದ್ದರೆ, ಗುರುವಿನ ಮಾರ್ಗದರ್ಶನ ಇದ್ದರೆ, ಭಗವಂತನ ಅನುಗ್ರಹ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ನಾವು ಅದರಲ್ಲಿ ಯಾವುದೇ ರೀತಿ ಹೊಣೆಗಾರಿಕೆಯನ್ನು ಹೊತ್ತಿಲ್ಲ ಅನ್ನೋದಾದರೆ ಅದು ಭಗವಂತನಿಗೆ ಗೊತ್ತೇ ಇರುತ್ತಲ್ವ. ಮನುಷ್ಯರಿಗಂತೂ ಗೊತ್ತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಭಗವಂತ ಮೇಲೆ ನಿಂತು ನಮ್ಮ ನಡವಳಿಕೆಗಳನ್ನು, ರೀತಿ ನೀತಿ ಚಲನವಲನಗಳನ್ನು ಗಮನಿಸ್ತಾ ಇರೋ ಭಗವಂತನಿಗಂತೂ ಗೊತ್ತೇ ಇರುತ್ತಲ್ವ. ಆ ಗುರು ಇದಾರಲ್ಲ, ಆ ಗುರು ಎಂದಿಗೂ ನಮಗೆ ಅಡ್ಡದಾರಿಯಲ್ಲಿ ನಡೀಲಿಕ್ಕೆ ಬಿಟ್ಟಿರಲ್ಲ, ಎಂದಿಗೂ ನಮ್ಮಿಂದ ಕೆಟ್ಟ ಕೆಲಸ ಆಗಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಅವರನ್ನು ನಂಬಿ ನಾವು ನಡೀತಾ ಇರ್ತೀವಿ. ಹಾಗಾಗಿ ಇಂತಹ ಅಚಾತುರ್ಯಗಳು ನಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ನಡೆದು ಬಿಡ್ತವೆ ಅಂದರೆ ಯಾ ಯಾರಾದರೂ ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೋ ದ್ವೇಷದಿಂದಲೋ ನಮ್ಮ ಮೇಲೆ ಈ ರೀತಿ ಆಪಾದನೆಗಳನ್ನು ಮಾಡಿದಾಗ ಗುರುವು ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ. ಆಗ ಹಾಗಾಗಿ ನಾವು ಏನೇ ಇದ್ರೂ ಅಂತಹ ಸಮಯದಲ್ಲಿ ಧೃತಿಗೆಡದೆ, ನಂಬಿಕೆಗೆಡದೆ, ಆತ್ಮಹತ್ಯೆಯನ್ನು ಮಾಡಿಕೊಳ್ಳದೆ ದೃಢವಾಗಿ ನಿಂತು ಧೈರ್ಯವಾಗಿ ನಾವು ಮಾಡದೇ ಇರೋ ತಪ್ಪಿಗೆ ನಾವು ಯಾಕೆ ಹೇಡಿಗಳ ಥರ ಓಡೋಗಬೇಕು ಅಂತ ಹೇಳಿ ದೃಢವಾದ ನಿರ್ಧಾರವನ್ನು ತಗೊಂಡು ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಾಬಾರವರ ಪಾದಗಳ ಮೇಲೆ ಹಾಕಿ, ಗುರುವಿನ ಪಾದಗಳ ಮೇಲೆ ಹಾಕಿ ಶರಣಾಗಬೇಕು. ಅವರಿಗೆ ನಿಷ್ಕಲ್ಮಶ ಭಾವದಿಂದ ಭಕ್ತಿಯನ್ನು ಮೂಡಿಸ್ಕೊಂಡು ಒಳ್ಳೆಯ ಭಾವನೆಯಿಂದ ನಾವು ಶರಣಾದರೆ ಖಂಡಿತವಾಗಿಯೂ ಆ ಸಮಸ್ಯೆಗೆ ಪರಿಹಾರ ಆದಷ್ಟು ಬೇಗನೆ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಸಮಸ್ಯೆಗಳಿಗೆ ಪರಿಹಾರ ಆದಷ್ಟು ಬೇಗನೆ ಕೊಟ್ಟಿದ್ದು ಉಂಟು ಬಾಬಾ. ಹಾಗೆ ನಿಮ್ಮ ಜೀವನದಲ್ಲೂ ಆಗಿದ್ದಾವೆ ಈ ಥರ ಎಷ್ಟೋ ಸಮಯ ಸಂದರ್ಭಗಳು. ಹಾಗಾಗಿ ಯಾವುದೇ ರೀತಿ ಧೃತಿಗೆಡಬೇಡ್ರಿ, ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿ ಕೊಟ್ಟೇ ಕೊಡ್ತಾರೆ. ನಿಮ್ಮಿಂದ ಏನು ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅದೇ ರೀತಿ ಅವರು ಮಾಡಿಸ್ಕೊಳ್ತಾರೆ. ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಯಾವ ಸಂದರ್ಭದಲ್ಲಿ ಹೇಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಅವರಿಗೆ ತಿಳಿದಿರುತ್ತೆ. ಅದೇ ರೀತಿ ಪರಿಹಾರ ಸಿಕ್ಕೇ ಸಿಗುತ್ತೆ. ಆ ಭರವಸೆ ಇಟ್ಟು ನಾವೆಲ್ಲರೂ ಸಾಗೋಣ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಈ ಕಥೆಯ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.